ವಿಚಾರದ ಬಗ್ಗೆ ಮುಂದುವರ್ಸೋದಾದ್ರೆ.
ಹಾಗೆ ಕ್ರಿಸ್ಟಲ್ಸ್ನ ನಾವು ಬೇರೆ ಬೇರೆ ರೀತಿಯೂ ಯೂಸ್ ಮಾಡ್ತೀವಿ. ಅಂದರೆ ಕ್ರಿಸ್ಟಲ್ಸ್ ಹತ್ರ ಇದ್ದಾಗಲೂ ಕೂಡ ವೈಬ್ರೇಷನ್ ಬರುತ್ತೆ. ಆದರೆ ಅತ್ಯಂತ ಭಾಳ ಹತ್ರದಲ್ಲಿ ಉಪಯೋಗ ಆಗ್ತಕ್ಕಂಥದ್ದು ಕೈಯಲ್ಲಿ ಹಾಕಿದಾಗ. ಸಾಮಾನ್ಯವಾಗಿ ಎಡಗೈಯಲ್ಲಿ ಹಾಕೋದು ವಾಡಿಕೆ ಇದೆ. ಹಾಗೆ ಬಲಗೈಯಲ್ಲಿ ಹಾಕ್ತಕ್ಕಂಥವ್ರು ಹೀಲರ್ಸು, ಡಾಕ್ಟರ್ಸು, ಕೊಡ್ತಕ್ಕಂಥವ್ರು ನಿಮ್ಮ ಮನಸ್ಸಿಗೆ ಬರಬೇಕು, ನಾನು ಕೊಡೋ ಅಂಥ ವ್ಯಕ್ತಿ. ಅದು ಬರೀ ದುಡ್ಡಿಂದಲ್ಲೇ ಅಲ್ಲ, ಸರ್ವಿಸ್ ಕೊಡ್ತೀವಿ. ಕೆಲವರು ಈ ಬ್ಯೂಟಿ ಪಾರ್ಲರ್ ಅವರು ಇರ್ತಾರೆ, ಅವರು ಬಲಗೈಗೆ ಹಾಕಬೇಕು, ಕ್ಲೈಂಟ್ಸ್ ಜಾಸ್ತಿ ಆಗ್ತಾರೆ. ಯಾಕಂದರೆ ಅವ್ರು ಸರ್ವಿಸ್ ಕೊಡ್ತಾ ಇರೋದು. ಆ ಎನರ್ಜಿ ಪಾಸ್ ಆದಾಗ ಅವಾಗ ಹೇಳ್ತಾರೆ, ಏ ಚೆನ್ನಾಗಿ ಮಾಡಿದ್ಯಪ್ಪ ನೀನು ಬ್ಯೂಟಿ ಪಾರ್ಲರು, ಅದೇನೋ ಮರ್ತೆ ಮೇಕಪ್ ಎಲ್ಲ ನೀವು ಮಾಡ್ಕೋತಿರಲ್ಲ, ಅದು ಸೂಪರಾಗಿದೆ, ಚೆನ್ನಾಗಿ ಮಾಡಿದ್ದೀರಾ, ಎಕ್ಸಲೆಂಟಾಗಿ ಬರ್ತಕ್ಕಂಥದ್ದು. ಅದೊಂದು. ತರಕಾರಿ ಅಂಗಡಿಯವರು ತರಕಾರಿಗಳನ್ನು ಕೊಡ್ತಾರೆ, ಎಡಗಡೆಯಲ್ಲೇ ಬರ್ತಕ್ಕಂಥದ್ದು ಒಂದು ಎರಡು ಹಾಕೊಳ್ಳಿ, ಕೊಡಬೇಕಾದ್ರೆ ಒಂದು ಎರಡು ಹಾಕೊಳ್ಳಿ, ಏನು ತೊಂದರೆ ಇಲ್ಲ, ಅಂಥವ್ರು ಹಾಕೋಬೇಕು. ತರಕಾರಿ ಅಂಗಡಿಯವರು ಒಳ್ಳೆ ತರಕಾರಿ, ಏ ಅವನ ಹತ್ರ ಕೊಟ್ಟಪ್ಪ, ಅವನು ಚೆನ್ನಾಗಿ ಕೊಟ್ಟ, ಫ್ರೆಶ್ಶಾಗಿ ಕೊಟ್ಟ, ಚೆನ್ನಾಗಿ ಕೊಟ್ಟ, ಚೆನ್ನಾಗಿದೆ. ಕೆಲವರು ಅದೇ ತರಕಾರಿ ಅಂಗಡಿಗೆ ಹೋಗ್ತಾರೆ, ಚೆನ್ನಾಗಿ ಕೊಡ್ತಾರೆ ಅಂತ. ನೀವಿನ್ನೂ ಕ್ರಿಸ್ಟಲ್ಸ್ ಹಾಕ್ಕೊಂಡ್ರೆ ಇನ್ನೂ ಕೂಡ ಭಾಳ ಹೆಚ್ಚಾಗಿ ವ್ಯಾಪಾರ ವಹಿವಾಟು ಮಾಡ್ಬೋದು.
ಓಕೆ ಗುರುಗಳೇ, ಮಾತನಾಡ್ತಾ ಹೋಗೋಣ. ಕಾಲರ್ ರೆಡಿ ಇದ್ದಾರೆ. ನಮಸ್ತೆ. ಹಲೋ ಸರ್, ನಮಸ್ತೆ.
ಹಲೋ ಹಲೋ, ನಮಸ್ತೆ
ನಿಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ಶುಭ ಇಂದ ಮಂಜುನಾಥ್ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಪ್ರಶ್ನೆಶಾಸ್ತ್ರ ಏನು?
ಪ್ರಶ್ನೆಶಾಸ್ತ್ರ. ಓಕೆ, 1ರಿಂದ 249 ಅಂಕೆಗಳಲ್ಲಿ ಒಂದು ಸಂಖ್ಯೆಯನ್ನು ನೀವು ಪಿಕ್ ಮಾಡಿ.
54 ಮೇಡಮ್.
54. ಓಕೆ, ಗುರುಗಳಿದ್ದಾರೆ, ಮಾತನಾಡಿ ಸರ್.
ನೀವು ಹೇಳಿರೋ ಸಂಖ್ಯೆ 54?
ಅಲ್ಲ ಸರ್, ಇದು ನಾವು ಜಾಗ ಸೇಟ್ ಪಕ್ಕದವರು ತುಂಬಾ ಕಿರಿಕ್ ಮಾಡ್ತಿದ್ದಾರೆ, ಕೋರ್ಟಿಗೆ ಹಾಕಿದ್ದೀವಿ.
54 34?
54.
54.
ಕೋರ್ಟ್ ಕೇಸ್ ವಿಚಾರ. ಆರನೇ ಮನೆ ನೋಡ್ತೀವಿ, ಆರನೇ ಕಸ್ಬ್ ಏನು ಹೇಳುತ್ತೆ ಅಂತ ನೋಡೋಣ. ನೀವು ಕೋರ್ಟ್ಗೆ ಹಾಕೋ ದುಡ್ಡನ್ನ ಜ್ಯೋತಿಷ್ಯಕ್ಕೆ ಹಾಕಿದ್ರೆ ಹೆಂಗೆ ಬಗ್ಗಿಸ್ಬೋದು ಅಂತ ತಿಳ್ಕೊಬೋದಾಗಿತ್ತು. ಜನಕ್ಕೆ ಸೀಕ್ರೆಟ್ ಗೊತ್ತಿಲ್ಲ ಜ್ಯೋತಿಷ್ಯದಲ್ಲಿ. ಜ್ಯೋತಿಷ್ಯದಲ್ಲಿ ಎಷ್ಟು ಸೀಕ್ರೆಟ್ ಇದೆ ಅಂತ ಗೊತ್ತಿಲ್ಲ. ನಿಮ್ಮ ವಿಚಾರದಲ್ಲಿ ಲಿಟಿಗೇಷನಲ್ಲಿ 8 ಬಂದಿರೋದ್ರಿಂದ ಸದ್ಯದ ಪರಿಸ್ಥಿತಿಯಲ್ಲಿ ನಿಮಗೆ ವಿನ್ನಿಂಗ್ ಕಾಂಬಿನೇಷನ್ ಇಲ್ಲ. ಸದ್ಯಕ್ಕೆ 8 ಬಂದಿರೋದ್ರಿಂದ ವಿನ್ನಿಂಗ್ ಕಾಂಬಿನೇಷನ್ ಇಲ್ಲ. ಇದನ್ನು ಮುಂದಿನ ಇನ್ನೊಂದು ಪ್ರಶ್ನೆ ನೀವು ಹಾಕೋಬೇಕು. ಸದ್ಯಕ್ಕೆ ಸೂರ್ಯ 8ನೇ ಮನೆ ಬಂದಿರೋದ್ರಿಂದ ಗೋಧಿಯನ್ನು ದಾನ ಮಾಡಿ.
ನೆಗೋಷಿಯೇಷನ್ಗೆ ಏನಾದ್ರು ಮಾತಾಡಬೇಕು ಅಂತಂದರೆ ಕೇತುವಿನ ಆಧಿಪತ್ಯ ಆಗಿರ್ತಕ್ಕಂಥ ಗಣಪತಿಯ ಮಂತ್ರವನ್ನು ಯಥೇಚ್ಛವಾಗಿ ಹೇಳಿ. ಓಂ ಗಂ ಗಣಪತೇ ನಮಃ ಅಂತ ಯಥೇಚ್ಛವಾಗಿ ಹೇಳ್ಕೊಳ್ಳಿ. ವಿನ್ನಿಂಗ್ ಕಾಂಬಿನೇಷನ್ ಸ್ವಲ್ಪ ಟಫ್ ಇದೆ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು ಗುರುಗಳೇ. ಯಾರ್ಯಾರು ಬಲಗೈಗೆ ಕ್ರಿಸ್ಟಲ್ ಉಪಯೋಗಿಸಿದ್ರೆ ಒಳ್ಳೆಯದು?
ಇವಾಗ ಅವರು ಲಿಟಿಗೇಷನ್ ಬಗ್ಗೆ ಹೇಳಿದ್ರಲ್ವಾ, ಲಿಟಿಗೇಷನ್ಗೂ ಒಂದು ಕ್ರಿಸ್ಟಲ್ಸ್ ಇದೆ.
ಹೌದು. ಓಕೆ.
ಸೊ ಅಲ್ಲಿ ನಮಗೆ ವಿನ್ನಿಂಗ್ ಕಾಂಬಿನೇಷನ್ ಆಗಿರ್ತಕ್ಕಂಥ ಕೆಲವು ಕ್ರಿಸ್ಟಲ್ಸು ಇದೆ, ಈ ಕಾನ್ಫ್ಲಿಕ್ಟಿಂಗ್ ಆಗ್ತಕ್ಕಂಥ ಒಂದು ಕ್ರಿಸ್ಟಲ್ಸು ಇದೆ. Anger, rash temperament, crystals energy use ಮಾಡಬೇಕು. ತುಂಬ ಜನ ಜ್ಯೋತಿಷ್ಯ ನಂಬಲ್ಲ, ಸುಮ್ಮನೆ ಕಾಟಾಚಾರಕ್ಕೆ ಕಾಲ್ ಮಾಡ್ತಾರೆ.
ಹೌದು.
ಯಾಕೆ ಅಂದರೆ ಜ್ಯೋತಿಷ್ಯ ಅಂದರೆ ಪೂಜೆ ಅಂದ್ಕೊಂಡಿದ್ದಾರೆ. ನೀವು ಯಾರ್ಯಾರು ಜ್ಯೋತಿಷ್ಯದಲ್ಲಿ ಪೂಜೆ ಮಾಡೋಕ್ಕೆ ಹೋಗ್ತೀರೋ ನಿಮಗೆ ಉದ್ಧಾರನೇ ಆಗಲ್ಲ. ನೀವು ದೇವರ ಪೂಜೆ ಆಗಿದ ತಕ್ಷಣ ನಿಮಗೆ ಸಂತೃಪ್ತಿ ಆಗಲ್ಲ, ಸಾಧ್ಯನೇ ಇಲ್ಲ. ಫಸ್ಟು ನಿಮ್ಮ ಜಾತಕದಲ್ಲಿ ಆ ಯೋಗ, ವಿನ್ನಿಂಗ್ ಯೋಗ ಇದೆಯಾ ಅಂತ ನೋಡ್ತೀವಿ. ಆಮೇಲೆ ಬೇಕಾದ್ರೆ ಪೂಜೆ ಯಾರು ಮಾಡಿಸಿ, ಕ್ರಿಸ್ಟಲ್ಲಾರು ಹಾಕ್ಕೊಳ್ಳಿ, ಉಂಗುರಾರು ಹಾಕ್ಕೊಳ್ಳಿ, ಮಂತ್ರಾರು ಹೇಳ್ಕೊಳ್ಳಿ, ರುದ್ರಾಕ್ಷರ ಹಾಕ್ಕೊಳ್ಳಿ. ಜ್ಯೋತಿಷ್ಯದಲ್ಲಿ ಮೂರು ವಿಧ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಒಂದು, ನಿಮ್ಮ ದಶಾಭುಕ್ತಿಗಳು ಚೆನ್ನಾಗಿತ್ತು ಅಂತಂದರೆ ನೀವು ಯಾವ ಇದನ್ನು ಮಾಡೋದೇ ಬೇಡ, ಯಾವ ಪರಿಹಾರನೂ ಮಾಡೋದೇ ಬೇಡ. ಎರಡನೇದು, ನಿಮ್ಮ ಜಾತಕದಲ್ಲಿ ಕೆಲವು ಕೆಲಸಗಳು ಆಗದೇ ಇಲ್ಲ ಅಂತಿದ್ದಾಗ ಯಾವ ಪರಿಹಾರಗಳು ನಿಮ್ಗೆ ವರ್ಕೇ ಆಗಲ್ಲ. ಈ ಜ್ಯೋತಿಷಿಗಳನ್ನು ಕುತ್ಕೊಂಡು ಬೈತಾ ಇರ್ತಾರೆ ಕೆಲವು ಜನಗಳು, ಪಬ್ಲಿಕ್ಕು.
ಹೌದು
ಸ್ವಲ್ಪ ಅವ್ರಿಗೆಲ್ಲ ತಲೆಕೆಟ್ಟಿದೆ ಅನಿಸುತ್ತೆ. ಜ್ಯೋತಿಷನ ಅರ್ಥಕೊಂಡು ಮಾತಾಡಬೇಕು, ಜ್ಯೋತಿಷ ಅರಿದಲೇ ಮಾತಾಡ್ತಾರೆ. ಸೊ ಜ್ಯೋತಿಷದಲ್ಲಿ ಪರಿಹಾರ ಅಂತಕ್ಕಂಥದ್ದು ಹೇಳ್ತಕ್ಕಂಥವ್ರನ್ನೆಲ್ಲ ನಂಬೇಡಿ. ಒಂದು, ದಿನನಿತ್ಯ ರಾಶಿ ಭವಿಷ್ಯ ಹೇಳ್ತಾರಲ್ಲ ಅವರಂತೂ ಇದ್ದಿದ್ದು ನಂಬೇಡಿ, ಬರೀ ಬಂಡಲ್ಲೇ, ಬೇಸೇ ಇಲ್ಲ. ದಿನಾ ಬದಲಾಗಕ್ಕೆ ಏನಾಗುತ್ತೆ? ಸೋಮವಾರದಿಂದ ಶುಕ್ರವಾರದವರೆಗೂ ನೀವು ಆ್ಯಂಕರ್ ಆಗಿ ಇಲ್ಲಿ ಬರ್ತೀರಾ, ಇಲ್ಲಿ ಕೆಲಸ ಮಾಡ್ತೀರಾ, ಏನು ಬದಲಾವಣೆ ಆಗುತ್ತೆ ಇಲ್ಲಿ?
ಹೌದು.
ದಿನದ ಬದಲಾವಣೆ ಏನಿದೆ ನಿಮಗೆ? ನಿಮ್ಮದು ಒಂದು ರಾಶಿಲಿ ಹುಟ್ಟಿರ್ತೀರ್ತಾನೆ.
ಹೌದು.
ಬೆಳಗ್ಗೆ ಆ್ಯಂಕರ್ ಮಾಡ್ತೀರಾ, ಮಧ್ಯಾಹ್ನ ಆ್ಯಂಕರ್ ಮಾಡ್ತೀರಾ, ಸಾಯಂಕಾಲ ಆ್ಯಂಕರ್ ಮಾಡ್ತೀರಾ, ಊಟ ಮಾಡ್ತೀರಾ, ಮನೆಗೆ ಹೋಗ್ತೀರಾ. ದಿನಾ ಒಂದು ರಾಶಿಲಿ ಆ ಬದಲಾವಣೆ ಆಯ್ತು, ಈ ಬದಲಾವಣೆ ಆಯಿತು ಅನ್ನೋಕ್ಕೆ ಏನು ದೊಡ್ಡ ಮುಖೇಶ್ ಅಂಬಾನಿನ ನಾವು? ಹಾಂ, ಮುಖೇಶ್ ಅಂಬಾನಿ ಟಾಟಾದವರಾದರೆ ಇವತ್ತು ಅಮೇರಿಕಾಗೆ ಹೋಗು, ನಾಳೆ ಲಂಡನ್ಗೆ ಹೋಗು, ನಾಳೆ ಶ್ರೀಲಂಕಾಗೆ ಹೋಗು, ನಾಳೆ ಆಸ್ಟ್ರೇಲಿಯಾಗೆ ಹೋಗು, ನಾಡಿದ್ದು ಇವತ್ತು ಅವನ ಜೊತೆ ಮೀಟಿಂಗ್ ಮಾಡು, ಇವತ್ತು ಇವನ ಜೊತೆ ಮೀಟಿಂಗ್ ಮಾಡು, ಬೆಳಿಗ್ಗೆ ಅವನು, ಅವ್ರ ಲೈಫು ಅವ್ರ ಜಾತಕಗಳು ಹಂಗಿದಾವೆ, ಅವ್ರಿಗೆ ದಿನ ಭವಿಷ್ಯ ಬೇಕಾಗ್ಬೋದೇನೋ. ಸಾಮಾನ್ಯ ಜನಕ್ಕೆ ಈ ದಿನ ಭವಿಷ್ಯ ಅಂತಕ್ಕಂಥದ್ದು ಒಂದು ಜನಗಳನ್ನು ಹಾದಿ ತಪ್ಪಿಸ್ತಾ ಇದೆ.
ಯಾರ್ಯಾರು ಯಾವುದೇ ಮಾಧ್ಯಮದಲ್ಲಿ ದಿನಭವಿಷ್ಯ ಹೇಳ್ತೀರೋ ನನ್ನ ಕಡೆಯಿಂದ ಖಂಡಿಸ್ತೀನಿ ಅದನ್ನು. ದಿನಭವಿಷ್ಯ ಅಂತ ಜ್ಯೋತಿಷ್ಯದಲ್ಲಿ ಇಲ್ವೇ ಇಲ್ಲ. ಸುಮ್ಮನೆ ಟೈಮ್ ಪಾಸು, ವಿಚಾರ ಗೊತ್ತಿಲ್ಲದೆ ಇದ್ದಾಗ ದಿನಭವಿಷ್ಯ ಹಾಕ್ಬಿಡೋದು. ಅವ್ರಿಗೆ ಬೇರೆ ವಿಚಾರ ಗೊತ್ತಿರಬೇಕಲ್ಲ, ಇರೋದೇ 12 ರಾಶಿ. ಅದನ್ನು ಡ್ರೆಸ್ ಹಾಕೊಂಡ್ಬಂದು ಪಾಂಡಿತ್ಯ ತೋರಿಸ್ಬೇಕು ಅನ್ನೋದೇನಿಲ್ಲ. ಪಾಂಡಿತ್ಯ ಡ್ರೆಸ್ಸಲ್ಲಿಲ್ಲ. ಪಬ್ಲಿಕ್ಗೆ ಹೇಳ್ತಾ ಇದ್ದೀನಿ ಎಲ್ಲರಿಗೂ, ಪಬ್ಲಿಕ್ಗೆ ಹೇಳ್ತಾ ಇದ್ದೀನಿ ಎಲ್ಲರಿಗೂ, ತಿಳ್ಕೊಳ್ಳಿ. ನಮ್ಮ ಕಾರ್ಯಕ್ರಮ ಹೆಚ್ಚು ನೋಡೋಕ್ಕೆ ಸಜೆಸ್ಟ್ ಮಾಡಿ. ವಿಜ್ಞಾನ ಇರುತ್ತೆ ನಮ್ಮ ಕಾರ್ಯಕ್ರಮದಲ್ಲಿ. ಹೆಚ್ಚು ಜನ ವೀಕ್ಷಣೆ ಮಾಡೋಕ್ಕೆ ನಿಮ್ಮ ಅಕ್ಕಪಕ್ಕದವ್ರು ಹೇಳಿ, ನಿಮ್ಗೆ ಒಳ್ಳೇದಾಗಬೇಕಾ, ನವಗ್ರಹಗಳು ಒಳ್ಳೇದು ಮಾಡಬೇಕಾ, ನಕ್ಷತ್ರಾಡಿ ಅಂತ ಒಂದು ಕಾರ್ಯಕ್ರಮ ಇದೆ, ಅದು ವಿಜ್ಞಾನ ರೀತಿ ಬರುತ್ತೆ, ಅದು ನೋಡೋಕ್ಕೆ ಹೇಳಿ. ಅಟ್ಲೀಸ್ಟ್ ನವಗ್ರಹಗಳು ಒಳ್ಳೆಯದು ಪುಷ್ ಮಾಡ್ತಾ ಇದ್ದಾನೆ. ಒಳಿತು ಮಾಡು ಮನುಜ ಇರೋದು 3 ದಿವಸ ಅಂದರೆ ಒಳಿತು ಅಂತಂದರೆ ಒಳ್ಳೆ ವಿಚಾರನ ಹೇಳ್ತಕ್ಕಂಥದ್ದು ಕೂಡ ಒಳಿತು ಮಾಡೋದೇ ಅಲ್ವಾ. ಯಾಕಂದರೆ ನಮ್ಮದಲ್ಲಿ ಈ ನಕ್ಷತ್ರ ನಾಡಿಲಿ ಯಾವುದೇ ಸುಳ್ಳಿಲ್ಲ, ಪೊಳ್ಳಿಲ್ಲ. ನೇರವಾಗಿ ಹೇಳ್ತೀವಿ, ನೇರವಾಗಿ ಹೇಳ್ತೀವಿ, ನೇರವಾಗಿ ಏನಿದೆ ಅದು ಹೇಳೋದು. ನಮಗೇನು ಅದಕ್ಕೇನು ತಗೊಳ್ಳೋದು ಬಿಡೋದು ಏನಿಲ್ಲ. ನಿಮ್ಮ ಜಾತಕ ಎಸ್ ಆರ್ ನೋ. ಇವಾಗ ಅವ್ರು ಯಾರೋ ಕೋರ್ಟ್ಗೆ ವಿನ್ ಆಗೋದು ಇವಾಗ ಸದ್ಯಕ್ಕಿಲ್ಲ, ತೋರಿಸ್ತಲ್ಲ ಗ್ರಹಗಳು, ಇಲ್ಲ ಅಂದರೆ ಇಲ್ಲ ಅಷ್ಟೇ. ಅದೇನು ಹೇಳುತ್ತೋ ಅದನ್ನು ಹೇಳಬೇಕು. ಸೊ ಈಗ ಕ್ರಿಸ್ಟಲ್ಸ್ ಬಗ್ಗೆ ನಾವು ಓಕೆ ಕಾಲಲ್ಲಿ ತಗೊಳ್ಳೋಣ, ಆಮೇಲೆ ಮಾತಾಡೋಣ.
ಓಕೆ ಗುರುಗಳೇ, ಕಾಲರ್ ಇದ್ದಾರೆ, ಮಾತನಾಡೋಣ. ನಮಸ್ತೆ. ಹಲೋ
ಹಲೋ.
ಸರ್, ನಮಸ್ತೆ. ನಿಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಹಲೋ ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಟಿವಿ ಮ್ಯೂಟ್ ಮಾಡಿ ಮಾತಾಡಿ sir.
Madam
Hello hello
hello,
madam ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ, ನಿಮ್ಮ ಹೆಸರು?
ಗದಗ್ಲಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಗದಗ್ಲಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು? ಟಿವಿ ಮ್ಯೂಟ್ ಮಾಡಿ ಮಾತನಾಡಿ ಮೇಡಮ್, ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ ನಮಗೆ.
ನಮ್ಮ ಬಗ್ಗೆ ಕೇಳ್ಬೇಕಾಯ್ತು ಮೇಡಮ್. ಕೇಳ್ತಾ ಇಲ್ವಾ?
ಈಗ ಹೇಳಿ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಬಗ್ಗೆ ಕೇಳ್ಬೇಕಾಯ್ತು ಮೇಡಮ್.
ಓಕೆ, ಹುಟ್ಟಿದ ದಿನಾಂಕ ಹಾಗೆ ಸಮಯ ತಿಳಿಸ್ಕೊಡಿ.
5/6/1970. 70.
5/6/1970. ಓಕೆ, ಹುಟ್ಟಿದ ಸಮಯ?
ಬೆಳಿಗ್ಗೆ 5:30.
ಬೆಳಗ್ಗೆ 5:30. ಹುಟ್ಟಿದ ಊರು?
ಹುಟ್ಟಿದ ಊರು ಹುಬ್ಬಳ್ಳಿ.
ಹುಬ್ಬಳ್ಳಿ. ಓಕೆ, ಗುರುಗಳಿದ್ದಾರೆ, ಮಾತನಾಡಿ.
ನಮಸ್ಕಾರ, ಮಾತಾಡಿ. ನಮಸ್ಕಾರ. ಮಿಥುನ ರಾಶಿಲಿ ಹುಟ್ಟಿದ್ದೀರಾ, ವೃಷಭ ಲಗ್ನ. ಸದ್ಯಕ್ಕೆ ಇವಾಗ 2026 ಮೇಗೆ ಶನಿ ದಶೆ ಮುಗಿಯುತ್ತೆ.
ನಮಸ್ತೆ ಗುರುಗಳೇ.
ಶನಿ ದಶೆ ಮುಗಿದ ಮೇಲೆ ಬುಧ ದಶೆ ಪ್ರಾರಂಭವಾಗುತ್ತೆ. ಪ್ರಶ್ನೆ ಏನಿದೆ ಬುಧ ದಶೆಯಲ್ಲಿ? ಪ್ರಶ್ನೆ ಏನು?
ಅವರ ಕಾರ್ಯಕ್ರಮ ಇದು ಕರೆ ಕಟ್ಟಾಗಿದೆ ಅನ್ಸುತ್ತೆ.
ಸಂಪರ್ಕ ಕಡಿತಗೊಂಡಿದೆ.
ನಾವೇನು ಹೇಳೋಕ್ಕಾಗಲ್ಲ. ಬುಧ ದೇಶದಲ್ಲಿ ಬುಧ 12ನೇ ಮನೇಲಿರೋದ್ರಿಂದ ಏನಾದ್ರು ನೆಗೆಟಿವ್ ಇತ್ತು ಅಂತಂದರೆ ಅದು ಬುಧನ ಕಾಂಬಿನೇಷನ್ ಬರುತ್ತೆ. ಹೆಸರು ಕಾಳನ್ನು ದಾನ ಮಾಡಿ. ಕಾಲ್ ಮಾಡೋರು ಟಿವಿಯಿಂದ ದೂರ ಬಂದು ಕರೆ ಮಾಡಿದ್ರೆ ನಿಮಗೇ ಹೆಲ್ಪ್ ಆಗೋದು. ಅರ್ಥ ಆಯ್ತಾ? ಇಲ್ವಾ 10ನೇ ತಾರೀಕು ಕ್ಲಾಸ್ ಇದೆ, ಬಂದು ಕಲೀರಿ. 55 ವರ್ಷ ಆಯಿತು, 70 ವರ್ಷನೋ 80 ವರ್ಷನೋ 90 ವರ್ಷನೋ ಬದುಕ್ತೀರಾ. ಆಮೇಲೆ ಏನು ಮಾಡ್ತೀರಾ? ಜ್ಯೋತಿಷ್ಯ ಸೇರ್ಕೊಳ್ಳಿ. ನಿಮ್ಮ ಮೊಮ್ಮಕ್ಕಳದು, ಮಕ್ಕಳದು, ನೆರೆಹೊರೆಯವ್ರದ್ದು, ನಿಮ್ಮ ಫ್ರೆಂಡ್ಸ್ದು ಎಲ್ಲ ಜಾತಕ ಹೇಳಿ ಟೈಮ್ ಪಾಸು ಆಗುತ್ತೆ. ನಿಮ್ಮನ್ನು ಗುರುಗಳ ಥರನೂ ನೋಡ್ತಾರೆ, ಹಾಗೆ ಸಂಪಾದನೆನೂ ಮಾಡುವ ಸಾಧ್ಯತೆ ಇದೆ. ನಕ್ಷತ್ರ ನಾಡಿ ಅಂತಕ್ಕಂಥದ್ದು ಜ್ಯೋತಿಷ್ಯ ಹೇಳೋ ಕಾರ್ಯಕ್ರಮ ಅಲ್ಲ, ಜ್ಯೋತಿಷ್ಯ ಕಲಿಸೋ ಕಾರ್ಯಕ್ರಮ. ಕರ್ನಾಟಕದಲ್ಲಿರ್ತಕ್ಕಂಥ ಕೆಲವು ಗುಂಪಿನ ಜನಗಳು ನಕ್ಷತ್ರ ನಾಡಿ ಅಂತ ತಲೆಲಿಲ್ಲ. ನಮ್ಮದೆಲ್ಲ ಫೋಟೋ ಹಾಕಿ, ಎಲ್ಲ ಗುರುಗಳ ಜೊತೆ ಫೋಟೋ ಹಾಕಿ ಸ್ಟ್ರೋಲ್ ಮಾಡಿಬಿಡ್ತಾರೆ, ಈ ಗುರುಗಳೆಲ್ಲ ಸರಿ ಇಲ್ಲ, ವೇಸ್ಟ್ ಅಂತ. ನಾವು ಟೀಚರ್ ರೀ, ಪಬ್ಲಿಕ್ಕಿಗೆ ಹೇಳ್ತಾ ಇದ್ದೀವಿ. ಯಾರ್ಯಾರು ಟ್ರೋಲ್ ಮಾಡ್ತಾರಲ್ಲ, ಮತಿಗೆಟ್ಟ ಟ್ರೋಲರ್ಸ್ಗೆ ಹೇಳ್ತಾ ಇರೋದು, ಮತಿಗೆಟ್ಟ ಟ್ರೋಲರ್ಸ್ ಅಂತಲೇ ಕರಿತೀವಿ. ಎಲ್ಲರನ್ನೂ ಥಿಂಕ್ ಮಾಡಿ, ಯಾರು ಒಂದು ಗುಂಪಲ್ಲಿರೋರು ಕುರಿ ಮಂದೆ ಅಲ್ಲ ನಮ್ಮದೆಲ್ಲ, ನಾವೆಲ್ಲ ಕುರಿ ಮಂದೆಯಲ್ಲಿರ್ತಕ್ಕಂಥ ಜ್ಯೋತಿಷರಲ್ಲ. ಜ್ಯೋತಿಷ್ಯವನ್ನು ವೈಜ್ಞಾನಿಕ ನಿಟ್ಟಲ್ಲಿ ಹೇಳ್ತಕ್ಕಂಥದ್ದು. Fate of a person cannot be changed ಅನ್ನೋದೇ ನಾವು ಸ್ಟಾರ್ಟಿಂಗ್ ನಮ್ಮ ಮಂತ್ರ. ಯಾರ ಹಣೆ ಬರನೂ ಬದಲಾಯಿಸೋಕ್ಕಾಗಲ್ಲ, ಇದನ್ನು ಹೇಳ್ಕೊಂಡು ನಾವು ಜ್ಯೋತಿಷ್ಯ ಸ್ಟಾರ್ಟ್ ಮಾಡ್ತೀವಿ. ಕೆಲವು ಗುಂಪಿನ, ಕೆಲವು ಪಬ್ಲಿಕಲ್ಲಿರ್ತಕ್ಕಂಥವ್ರು, ಜ್ಯೋತಿಷ್ಯ ನಂಬದೇ ಇರ್ತಕ್ಕಂಥವ್ರು ಈ ಕಡೆ ಬನ್ನಿ, ನಿಮಗೆ ಜ್ಯೋತಿಷ್ಯ ಅಂದರೆ ಏನು ಅಂತ ಹೇಳ್ಕೊಡ್ತೀನಿ, ಸ್ವಲ್ಪ ಈ ಕಡೆ ಬನ್ನಿ. ಅಲ್ಲೆಲ್ಲೋ ಯಾರೋ ಪಂಚೆ ಹಾಕೊಂಡಿರೋನು, ನಾಮ ಹಾಕೊಂಡಿರೋನು, ವಿಭೂತಿ ಹಾಕೊಂಡಿರೋನು, ದಿನಭವಿಷ್ಯ ಹೇಳ್ತಕ್ಕಂಥವ್ನು ಹೋಗ್ಬಿಟ್ಟು ಅಲ್ಲಿ ಅವ್ನ ಕಾಲೆಳೆಯೋದು ಬೇಡ. ಈ ಕಡೆ ಬಂದು ಸ್ವಲ್ಪ ನಿಮ್ಮ ಸಮಯನ ವ್ಯರ್ಥ ಮಾಡ್ದಲೆ ಅವ್ರು ಏನೋ ಮಾಡ್ಕೋತಾರೆ, ಏನೋ ಮಾಡ್ತಾರೆ, ಅವ್ರ ಬಗ್ಗೆ ಡಿಸ್ಕಸ್ ಮಾಡ್ಕೊಂಡು ನೀವು ಟೈಮ್ ವೇಸ್ಟ್ ಮಾಡ್ತಾರಲ್ಲ, ನಿಮಗೇನು ಬುದ್ಧಿ ಇಲ್ವಾ ಅಂತ ನಾನು ಕೇಳೋದು. ಕರೆಕ್ಟ್ ಅಲ್ವಾ? ಯಾರೋ ಕಿತ್ತೋಗಿರೋನು ಅವನೇನೋ ಮಾಡಿರ್ತಾನೆ ಕೆಲಸ, ಅವನ ಬಗ್ಗೆ ಏನಕ್ಕೆ ಕಾಮೆಂಟ್ ಮಾಡ್ಕೊಂಡು ನಮ್ಮ ಟೈಮ್ ವೇಸ್ಟ್ ಯಾಕೆ ಮಾಡ್ಕೋಬೇಕು? ಜ್ಯೋತಿಷ್ಯದಲ್ಲಿ ಜ್ಞಾನ ಬೇಕು ಅಂತಂದ್ರೆ ಬನ್ನಿ ಈ ಕಡೆ ನಮ್ಮ ಯೂಟ್ಯೂಬ್ ನೋಡಿ, ಎಲ್ಲ ವಿಚಾರ ಎವ್ರಿ ಡೇ ಒಂದಲ್ಲ ಒಂದು ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿನ ನಿಮಗೆ ಕೊಡ್ತೀವಿ. ಆಸಕ್ತಿ ಇದ್ದರೆ ಜ್ಯೋತಿಷ್ಯ ಕಲೀರಿ, ಆವಾಗ ನಿಮಗೆ ಮೋಸ ಹೋಗೋದು ಕಮ್ಮಿ ಆಗುತ್ತೆ. ಯಾವಾಗ ನೀವು ಜ್ಯೋತಿಷ್ಯ ಕಲಿತೀರಾ ನಿಮಗೆ ಜ್ಞಾನದ ಅರಿವಾಗುತ್ತೆ, ಹಾಗೆ ನಿಮಗೆ ನಿಮ್ಮ ಒಂದಿರ್ತಕ್ಕಂಥ ಒಂದು ಭಿನ್ನಾಭಿಪ್ರಾಯಗಳು ದೂರ ಆಗುತ್ತೆ.
ನಾನು ಜ್ಯೋತಿಷ್ಯನೇ ನಂಬಲ್ಲ ಅಂದರೆ ನೀವು ಯಾರ ಬಗ್ಗೆನೂ ಕಮೆಂಟ್ ಮಾಡೋ ಹಕ್ಕಿರಲ್ಲ. ಅವನು ಕೆಟ್ಟವನಾಗಿರ್ಬೋದು, ಒಳ್ಳೆಯವನಾಗಿರ್ಬೋದು. ನಿಮಗೆ ಜ್ಯೋತಿಷ್ಯದ ಬಗ್ಗೆ ಆಸಕ್ತಿ ಇಲ್ಲ ಅಂದರೆ ನಿಮಗೆ ಯಾವುದೇ ರೈಟ್ಸ್ ಇರಲ್ಲ ಯಾರ ಬಗ್ಗೆನೂ ಮಾತಾಡೋಕ್ಕೆ. ಆಸಕ್ತಿ ಇದೆಯಾ ಕಮೆಂಟ್ ಮಾಡ್ಕೊಳ್ಳಿ. ಆದರೆ ಇಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಕರ್ನಾಟಕದಲ್ಲಿ ಏಕೈಕವಾಗಿರ್ತಕ್ಕಂಥ ಸಂಸ್ಥೆ ಗೋಲ್ಟ್ರಿ ಆಸ್ಟ್ರೋ ಸಂಸ್ಥೆ. 65,000 ಒರಿಜಿನಲ್ ಜ್ಯೋತಿಷ್ಯನ ಉತ್ಪಾದನೆ ಮಾಡಿದ್ದೀವಿ. ಒರಿಜಿನಲ್ ಓಜಿ ಅಂತ ಕರೀತಾರೆ, ಒರಿಜಿನಲ್ ಗ್ಯಾಂಗ್ಸ್ಟರ್ ಓಜಿ ನಕ್ಷತ್ರ ನಾಡಿ ಉತ್ಪತ್ತಿ ಮಾಡಿದ್ವಿ. ಅರ್ಥ ಆಯ್ತಲ್ವಾ? ಸೊ ಎಲ್ಲಿ ನೋಡಬೇಕು, ಎಲ್ಲಿ ಕಲಿಬೇಕು ಅಂತ ನಿಮಗಳಿಗೆ ಅರಿವಿರಬೇಕು. ಒಂದಷ್ಟು ಸ್ಪ್ರೆಡ್ ಮಾಡಿ, ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಮಾಡಿ. ನಕ್ಷತ್ರ ನಾಡಿ ಅಂತ ಒಂದು ಕಾರ್ಯಕ್ರಮ ಇದೆ ರೀ, ಅದರಲ್ಲಿ ವೈಜ್ಞಾನಿಕವಾಗಿ ಹೇಳ್ತಾರೆ. 65,000 ಜನ ನೀವು ಎಲ್ಲ ನೋಡ್ತಾ ಇದ್ದಿಲ್ಲ. ಇವರೆಲ್ಲ ಏನು ನಾವೇನು ಮದುವೆ ಮನೆ ಕರ್ಕೊಂಬಂದು ಕೂರ್ಸಿರೋದು ಇವೆಲ್ಲ? ಹಾಂ ಏನ್ರಿ ಪಬ್ಲಿಕ್ ಅವರೇ, ಇದೆಲ್ಲ ಮದುವೆ ಮನೆ ಕೂತಿದಾರೆ ಎಲ್ಲರೂ. ಇದೆಲ್ಲ ಪಾಠ ಮಾಡ್ತಾ ಕೂತ್ಕೊಂಡಿರ್ತಕ್ಕಂಥ 400 ಜನ 500 ಜನ ಒಂದೊಂದು ಕ್ಲಾಸಲ್ಲಿ ಕೂತಿರೋದು. ಜ್ಯೋತಿಷ್ಯ ಕಲಿತು ಅವ್ರ ಜೀವನ ನೋಡಿಕೊಂಡು ಹಣೆ ಬರಹ ಎಷ್ಟಿದೆ ಅಂತ ತಿಳ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಸುಮ್ಮನೆ ಓಡೋಗ್ಬೇಡಿ, ಓಡೋಗಿ ಹಾಳಾಗಬೇಡಿ. ಹಾಳಾಗಿ ಅವ್ರು ಯಾರೋ ಕೆಟ್ಟೋದಾಗ ಕಮೆಂಟ್ ಮಾಡ್ತಾ ಕೂತ್ಕೋಬೇಡಿ. ಜ್ಯೋತಿಷ್ಯರು ಎಸ್ಪೆಷಲಿ ನನ್ನಂಥವ್ರು ಕಷ್ಟಪಟ್ಟು ಹೇಳ್ಕೊಡ್ತೀವಿ. ಸುಮ್ಮನೆ ಕೂತ್ಕೊಂಡು ಖಾಲಿ ಕೂತ್ಕೊಂಡು ಹೇಳಲ್ಲ. ಡೇ ಆ್ಯಂಡ್ ನೈಟ್ ನಾನು ಕಷ್ಟಪಡ್ತೀನಿ. ನನ್ನ ಆ್ಯಪ್ ಮಾಡಿದ್ದೀನಿ ನಾನು, ಸೈಂಟಿಫಿಕ್ ಆಗಿರ್ತಕ್ಕಂಥದ್ದು ಸಾಫ್ಟ್ವೇರ್ ಯೂಸ್ ಮಾಡಿ ಆ್ಯಪ್ ಮಾಡಿದ್ದೀನಿ. ಎಷ್ಟೋ ಜನಕ್ಕೆ ಪುಸ್ತಕ ಬರೆದು ಕೊಟ್ಟಿದ್ದೀನಿ. ಅರ್ಥ ಮಾಡ್ಕೊಳ್ಳಿ, ಪುಸ್ತಕ ಬರೆದಿದ್ದೀನಿ ನಾನು, ಗ್ರಂಥಗಳನ್ನ ಬರೆದಿದ್ದೀನಿ. ಸುಮ್ಮನೆ ಅಕ್ಳಾಯ್ ಥರ ಅಲ್ಲ. ಸೊ ಎಲ್ಲರಿಗೂ ಒಂದೇ ತಕ್ಕಡಿಲಿ ಹಾಕಿ ತೂಗಬೇಡಿ. ಸೊ ತೂಕದವರು ಇರ್ತಾರೆ, ಆ ಒಂದು ಬ್ರ್ಯಾಂಡೇ ನಕ್ಷತ್ರ ನಾಡಿ.
ಓಕೆ ವೀಕ್ಷಕರೇ, ಗುರುಗಳು ಹೇಳಿದಂತೆ ಜ್ಯೋತಿಷ್ಯ ಕಲಿಯುವ ಆಸಕ್ತಿ ಇದ್ದರೆ ನೀವು ಖಂಡಿತವಾಗಿಯೂ ಗುರುಗಳ ನೇತೃತ್ವದಲ್ಲಿ ಇದೇ ಫೆಬ್ರವರಿ 10ರಿಂದ 111ನೇ ಬ್ಯಾಚ್ ಆರಂಭವಾಗ್ತಾ ಇದೆ. ಏನೋ ಸಮಸ್ಯೆ ಇದೆ, ಈ ಥರ ಸಮಸ್ಯೆ ಆಗ್ತಿದೆ, ಆ ಥರ ಸಮಸ್ಯೆ ಆಗ್ತಿದೆ ಅಂತ ಹೇಳೋ ಬದಲು ನಿಮ್ಮ ಸಮಸ್ಯೆಯನ್ನು ನೀವೇ ತಿಳಿದುಕೊಳ್ಳಬಹುದು ಜ್ಯೋತಿಷ್ಯ ಕಲಿಯೋದ್ರಿಂದ. ಹಾಗೆ ಗುರುಗಳ ನೇತೃತ್ವದಲ್ಲಿ 65,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯ ಕಲ್ತಿದ್ದಾರೆ. ಅದರಲ್ಲಿ ಒಂದಿಷ್ಟು ವಿದ್ಯಾರ್ಥಿಗಳು ಅವರ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಏನಂತ ಮಾತನಾಡಿದ್ದಾರೆ ನೋಡ್ಕೊಂಬರೋಣ.
ನಾನು ಮೋಹನ್ ಕುಮಾರ್ ಎಸ್ ಅಂತ, ರಾಮನಗರ, ಬೆಂಗಳೂರು ದಕ್ಷಿಣ ಜಿಲ್ಲೆ ಬಿಡದಿಯಿಂದ ಬಂದಿದ್ದೀನಿ. ನಾನು ಈ ಸಲ 2025 state level conference master of astrology ಜ್ಯೋತಿಷ ರತ್ನ ಪ್ರಶಸ್ತಿ ನಮ್ಮ ಗುರುಗಳು ಕೊಡ್ತಾರೆ ನನಗೆ. ನಮ್ಮ ಪೂಜ್ಯಗಳಾದಂಥ ಪಂಡಿತ್ ದಿನೇಶ್ ಗುರೂಜಿಯವರ ಒಂದು ಮಾರ್ಗದರ್ಶನದಲ್ಲಿ ನಾನು 99 ಬ್ಯಾಚು ಸ್ಟೂಡೆಂಟ್ ಆಗಿ ನಕ್ಷತ್ರ ನಾಡಿ, ಡೀಪ್ ಸೀಕ್ರೆಟ್ಸು, ಎಕ್ಸಲೆನ್ಸಿ ಕೋರ್ಸು ಎಲ್ಲ ಕಲ್ತಿದ್ದೀನಿ. ಈ ಬಾರಿ ನನಗೆ ಅವರು ಗುರುತಿಸಿ ನನಗೆ ಜ್ಯೋತಿಷ ರತ್ನ ಪ್ರಶಸ್ತಿ ಡಾಕ್ಟರ್ ಅವಾರ್ಡ್ ಕೊಡ್ತಿದ್ದಾರೆ. ಅವರಿಗೆ ಮೊದಲು ಹೃತ್ಪೂರ್ವಕ ಗುರುವಂದನೆಗಳು ಮತ್ತು ಅವರ ಟೀಮ್ಗೆಲ್ಲ ನನ್ನ ನಮಸ್ಕಾರಗಳು. ನಕ್ಷತ್ರ ನಾಡಿ ಅಸ್ಟ್ರಾಲಜಿ ಕೋರ್ಸು 15 ದಿವಸ ಪ್ರತಿ ಬ್ಯಾಚು ಮಾಡ್ತಾವ್ರೆ. ಗುರೂಜಿ ಆಗಲೇ 110 ಬ್ಯಾಚ್ ಮುಗಿಸೋರೆ, ನಾನು 99ನೇ ಬ್ಯಾಚು. 2023 ಅಕ್ಟೋಬರಲ್ಲಿ ನಾನು ಜಾಯ್ನ್ ಆಗಿದ್ದೆ. ಈಗ ಹೆಚ್ಚು ಕಮ್ಮಿ 2 ಇಯರ್ಸ್ ಆಯಿತು. ಆಕ್ಟಿವೇಟ್ ಬರೋದಿಲ್ಲ. ಆಮೇಲೆ ಪ್ರಶ್ನಾಶಾಸ್ತ್ರ ಅಷ್ಟೇ, ಆಮೇಲೆ ಡೀಪ್ ಸೀಕ್ರೆಟ್ಸ್ ಹೊಸದಾಗಿ ಅಡ್ವಾನ್ಸ್ಡು ನಕ್ಷತ್ರ ನಾಡಿ, ಆಮೇಲೆ ಪಾಮಿಸ್ಟ್ರಿ, ಹೀಗೆ ಸುಮಾರು ಎಲ್ಲ ಜ್ಯೋತಿಷ್ಯದಲ್ಲಿ ಯಾವ ಎಲ್ಲ ವಿಭಾಗಗಳಲ್ಲಿ ನಾನು ಕಲ್ತಿದ್ದೇನೆ. ಅವರ ಸೈಂಟಿಫಿಕ್ ಮೆಥಡ್ಡು ಮ್ಯಾಥಮೆಟಿಕಲ್ ಆಗಿ ಹೇಳ್ಕೊಡ್ತಾರೆ ಗುರೂಜಿಯವರು. ಈಗ 110ನೇ ಬ್ಯಾಚು ಮುಗಿಸೋರೆ, ಈಗ 111ನೇ ಬ್ಯಾಚು ನೆಕ್ಸ್ಟು ಫೆಬ್ರವರಿ ತಿಂಗಳಲ್ಲಿ ಶುರು ಮಾಡ್ತಾರೆ. ಎಲ್ಲರೂ ಕಲೀರಿ, ಕಲಿತು ನಿಮ್ಮ ಕುಟುಂಬಕ್ಕೆ ಎಲ್ಲ ನೀವೇ ನೋಡ್ಕೋಬೋದು ಆರಾಮಾಗಿ. ಜ್ಯೋತಿಷ್ಯ ಶಾಸ್ತ್ರ ಅನ್ನೋದು ಏನಂತ ಮಹಾವಿದ್ಯೆ ಅಲ್ಲ, ಅದಕ್ಕೆ ಆಸಕ್ತಿ ಬೇಕು, ಒಂದು ಕಮಿಟ್ಮೆಂಟ್ ಬೇಕು. ಎಲ್ಲರೂ ನಮಸ್ತೆ. ಓಂ ಶ್ರೀ ಗುರುಭ್ಯೋ ನಮಃ. Thank you much.
ನೋಡಿದ್ರಲ್ಲ, ಜ್ಯೋತಿಷ್ಯ ಕಲಿಯೋದ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಹೇಳ್ಬಿಟ್ಟು. ನಿಮಗೂ ಕೂಡ ಆಸಕ್ತಿ ಇದ್ದರೆ ಖಂಡಿತವಾಗಿಯೂ ನೀವು ನಕ್ಷತ್ರ ನಾಡಿ ಕ್ಲಾಸ್ಗೆ ಜಾಯ್ನ್ ಆಗ್ಬೋದು. ಇದೇ ಫೆಬ್ರವರಿ 10ರಿಂದ ಆರಂಭವಾಗ್ತಿದೆ ಅಂತ ಹೇಳ್ತಾ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಗುರುಗಳು ಕ್ರಿಸ್ಟಲ್ ಬಗ್ಗೆ ಬಹಳ ಮಾಹಿತಿ ನೀಡಿದ್ರು. ಹಾಗೆ ಜ್ಯೋತಿಷ್ಯ ಕಲಿಯೋದ್ರಿಂದ ಏನೆಲ್ಲ ಉಪಯೋಗ ಇದೆ ಅಂತ ತಿಳಿಸ್ಕೊಟ್ರು. ಗುರುಗಳೇ, ತುಂಬ ಹೃದಯದ ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ janataatv, ಸದಾ ಜನಪರ.